ಅಧ್ಯಕ್ಷರು ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು, ಶ್ರೀ ಮಡಿವಾಳೇಶ್ವರ ಮಹಾಮಠ ಕಡಕೋಳ ಇವರಿಗೆ ಸೋಮಶೇಖರಯ್ಯ ಹೊಸ್ಮಠ್ ಅವರಿಂದ ಅವರಿಂದ ಧನ್ಯವಾದಗಳು. ಈಗ ಸಮ್ಮುಖ ಪೂಜ್ಯ ಶ್ರೀ ಸಿದ್ಧಬಸವ ಕಬೀರ ಮಹಾಸ್ವಾಮಿಗಳು, ಶ್ರೀ ಜಗದ್ಗುರು ಮರುಳಶಂಕರ ದೇವರ ಗುರುಪೀಠ ಚಿಗಳ ಚಿಗರಳ್ಳಿ ಇವರಿಗೆ ಡಾಕ್ಟರ್ ಬಾಬುರಾವ್ ಶೇರಿಕಾರ್ ಅವರಿಂದ, ಚಿನ್ನಕಾರ್ ಸರ್ ಅವರಿಂದ. ಡಾಕ್ಟರ್ ಮಲ್ಲಿಕಾರ್ಜುನ್ ಕಡ್ಕೋಳ್ ಹಿರಿಯ ಸಾಹಿತಿಗಳು ಇವರಿಗೆ
ಯಾರು ಅಲ್ಲಿ ಯಾರು ಅಲ್ಲಿ ಗಣೇಶ ಇದು ವಿಶ್ವನಾಥ್
ಗಣೇಶ್ ವಿಷ್ಣು ವಿಶ್ವನಾಥ್ ತೊಟ್ನಳ್ಳಿ ಸರ್ ಅವರಿಂದ.
Next M N Sugandhikar.
Sir ಅವರಿಗೆ ಧನ್ಯವಾದಗಳು. ಆಶಯ ನುಡಿಯನ್ನಾಡಲಿರುವ ಶ್ರೀ ವಿಜಯಕುಮಾರ್ ಪಾಟೀಲ್ ತೆಗಲ್ತಿಪ್ಪಿ ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಲಬುರಗಿ ಇವರಿಗೆ Shivanand M N Sugandhi sir ಅವರಿಂದ.
M N M N Sugandhi. ಇವ್ರ ಅಗಣ ಯಾರ್ದ ಹೆಸರು ಹೇಳ್ರಿ, ಅವ್ರು ಬಂದಿಲ್ಲ ಅಂದ್ರೆ ಇನ್ನೊಬ್ರು ಹೇಳ್ತಾರೆ. ಅಲ್ಲ ಸಾಕ್ರಿ ಯಾರು
ಸರ್ ಅವರಿಗೆ ಧನ್ಯವಾದಗಳು. ಈಗ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಮಹಮ್ಮದ್ ಅಲ್ಲಾವುದ್ದೀನ್ ಸಾಗರ್ ಅವರಿಗೆ ಶಿವಶರಣಪ್ಪ ಹಡಪದ್ ಸರ್ ಅವರಿಂದ.
ಉದಾಹರಣೆ ಯಾರು ಯಾರಿಗಾದ್ರೆ ಹೆಸರು ಏನಂದ್ರೆ ಜ್ಯೋತಿ
ಆರತಿ ಪಾಟೀಲ್, ಜ್ಯೋತಿ ಕೊಟ್ನೂರ್ ಸರ್ ಅವರಿಗೆ ಧನ್ಯವಾದಗಳು. ಇನ್ನೋರ್ವ ಅತಿಥಿಗಳಾದ ಶ್ರೀಮತಿ ಆರತಿ ಪಾಟೀಲ್ ಮೇಡಮ್ ಅವರಿಗೆ ಜ್ಯೋತಿ ಕೊಟ್ನೂರ್ ಅವರಿಂದ.
ಹೆಸರು ಯಾರ್ದು ಯಾರ್ದಿಲ್ಲ ಡಾಕ್ಟರ್ ರೆಹಮಾನ್ ರೆಹಮಾನ್.
ಮೇಡಮ್ ಅವರಿಗೆ ಧನ್ಯವಾದಗಳು. ಶ್ರೀ ಚನ್ಮಲಯ್ಯ ಎಸ್ ಹಿರೇಮಠ್ ಜೇವರ್ಗಿ ಇವರಿಗೆ ಡಾಕ್ಟರ್ ರೆಹಮಾನ್ ಪಟೇಲ್ ಅವರಿಂದ.
ಸರ್ ಅವರಿಗೆ ಧನ್ಯವಾದಗಳು. ಕಲ್ಯಾಣ್ ಕುಮಾರ್ ಸಂಗಾವಿ ಗಂಹಾರ್, ಅಧ್ಯಕ್ಷರು, ಸ್ವಾಗತ ಸಮಿತಿ ಇವರಿಗೆ
ರಮೇಶ್
ರಮೇಶ್ ಬಡಿಗೇರ್ ಸರ್ ಅವರಿಂದ. ಸರ್ ಅವರಿಗೆ ಧನ್ಯವಾದಗಳು. ಬಲ್ವಂತರಾಯಗೌಡ ಬಿರಾದರ್, ಕಾರ್ಯಾಧ್ಯಕ್ಷರು, ಸ್ವಾಗತ ಸಮಿತಿ ಇವರಿಗೆ
ಸಿದ್ಲಿಂಗಾಳಿ.
ಸಿದ್ಲಿಂಗ್ ಬಾಳಿ ಅವರಿಂದ. ಸರ್ ಅವರಿಗೆ ಧನ್ಯವಾದಗಳು. ಈಗ ಕಲಬುರಗಿ ಜಿಲ್ಲೆಯ ವಿವಿಧ ತಾಲೂಕಾ ಅಧ್ಯಕ್ಷ ಅಧ್ಯಕ್ಷರಿಗೆ ರವೀಂದ್ರ ಕುಮಾರ್ ಬಂಟ್ನಳ್ಳಿ ಹಾಗೂ ಸಿದ್ಲಿಂಗ್ ಬಳ್ ಬಾಳಿ ಇವರು ಜಿಲ್ಲೆಯ ಎಲ್ಲ ತಾಲೂಕಾ ಅಧ್ಯಕ್ಷರಿಗೆ ಗೌರವ ಸಮರ್ಪಿಸಬೇಕಾಗಿ ವಿನಂತಿ.
ಡಾಕ್ಟರ್ ಹನುಮಂತರಾಯ ರಾಂಪುರ.
ಡಾಕ್ಟರ್ ಹನುಮಂತರಾಯ ರಾಂಪುರೆ ಸರ್ ಅವರು. ಧನ್ಯವಾದಗಳು. ಈಗ ಆಶಯ ನುಡಿ ಶ್ರೀ ವಿಜಯಕುಮಾರ್ ಪಾಟೀಲ್ ತೆಗಲ್ತಿಪ್ಪಿ, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ಕಲಬುರಗಿ.